Tirupati ತಿಮ್ಮಪ್ಪನ ಸನ್ನಿಧಿಯಲ್ಲಿ ಕಳ್ಳರ ಕಾಟ ನಿಲ್ತಾನೇ ಇಲ್ಲ. ವೆಂಕಟೇಶ್ವರನಿಗೆ ಭಕ್ತರು ಕೊಟ್ಟಿದ್ದಂತ ಬಂಗಾರವನ್ನೇ ನೌಕರ ಕದ್ದು ಬಿಟ್ಟಿದ್ದಾನೆ. ಅರ್ಧ ಕೆಜಿಗೂ ಹೆಚ್ಚು ಬಂಗಾರವನ್ನ ಕಳ್ಳತನ ಮಾಡಿದ್ದ ಆರೋಪಿ. ತಿಮ್ಮಪ್ಪನ ಸನ್ನಿಧಿಯಲ್ಲೇ ಕೆಲಸ ಮಾಡ್ತಿದ್ದ ಪೆಂಚಲಯ್ಯನ ಬಂಧನ ಆಗಿದೆ. ತಿರುಪತಿ ತಿರುಮಲ ದೇವಸ್ಥಾನಂ ಟಿಟಿಡಿ ಹೊರಗುತ್ತಿಗೆಯ ನೌಕರ ಈತ. ಏನೋ ಪೆಂಚಲಯ್ಯ ಕದ್ದಿದ್ದು ಒಟ್ಟಾರೆ ಆರ್ನೂರ ಐವತ್ತು ಗ್ರಾಂ ಚಿನ್ನ, ಚಿನ್ನದ ಬಿಸ್ಕೆಟ್ಸು, ಒಡವೆ. ಅಂದ್ರೆ ಒಂದು ವರ್ಷದಿಂದ ನಿರಂತರವಾಗಿ ಸ್ವಲ್ಪ ಸ್ವಲ್ಪನೇ ಕದೀತಾ ಇದ್ದ ಕಳ್ಳ. ಏನೋ ಚಿನ್ನದ ಬಿಸ್ಕೆಟ್ ಅನ್ನ ಕದಿಯುವ ವೇಳೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿರುವಂತಹ ಕಳ್ಳ. ಜನವರಿ ಹನ್ನೆರಡರಂದು ಅರೆಸ್ಟ್ ಮಾಡಿರುವಂತಹ ಪೊಲೀಸರಿಂದ ಬಂಗಾರವನ್ನ ವಶಪಡಿಸಿಕೊಳ್ಳಲಾಗಿದೆ. ತಿರುಪತಿಯ ತಿಮ್ಮಪ್ಪನ ಸನ್ನಿಧಿಯಲ್ಲಿ ಒಂದೊಂದೇ ಅವಘಡಗಳು ಆಗ್ತಾನೆ ಇದೆ. ಇತ್ತೀಚೆಗಷ್ಟೇ ತಿರುಪತಿಯಲ್ಲಿ ಆಗಿರುವಂತಹ ನೂಕು ನುಗ್ಗಲು ಕಾಲ್ತುಳಿತದಿಂದಾಗಿ ಸಾವು ನೋವುಗಳು ಸಂಭವಿಸಿತ್ತು. ಅದಾದ್ಮೇಲೆ ತಿಮ್ಮಪ್ಪನ ಸನ್ನಿಧಿಯಲ್ಲಿ ಬೆಂಕಿ ಅವಘಡ ಕೂಡ ಆಗಿತ್ತು. ಆದರೆ ಇವೆಲ್ಲದರ ನಡುವೆ ತಿಮ್ಮಪ್ಪನ ಸನ್ನಿಧಿಯಲ್ಲಿ ಕಳ್ಳತನದ ಕಾಟ ಮಾತ್ರ ನಿಲ್ತಾನೇ ಇಲ್ಲ. ತಿಮ್ಮಪ್ಪನ ಸನ್ನಿಧಿಯಲ್ಲಿ ಕೆಲಸ ಮಾಡ್ತಿದ್ದಂತ ನೌಕರ ಕಳ್ಳತನವನ್ನ ಮಾಡಿದ್ದಾನೆ. ಅದು ಎಷ್ಟು ಗೊತ್ತೇನು, ಅರ್ಧ ಕೆಜಿಗೂ ಹೆಚ್ಚು ಬಂಗಾರವನ್ನ ಕಳ್ಳತನ ಮಾಡಿದ್ದ ನೌಕರ. ತಿಮ್ಮಪ್ಪನ ಸನ್ನಿಧಿಯಲ್ಲೇ ಕೆಲಸ ಮಾಡ್ತಿದ್ದ ಪೆಂಚಲಯ್ಯ ಎನ್ನುವಾತ. ಈತ ಟಿಟಿಡಿಯ ಹೊರಗುತ್ತಿಗೆಯ ನೌಕರ ಆಗಿದ್ದ. ಈತ ಕದ್ದಿದ್ದು ಎಷ್ಟು ಗೊತ್ತೇನು, ಆರ್ನೂರ ಐವತ್ತು ಗ್ರಾಮ್ ಚಿನ್ನವನ್ನ ಕದ್ದಿದ್ದ. ಅಂದ್ರೆ ಚಿನ್ನದ ಬಿಸ್ಕೆಟನ್ನ ಕದ್ದಿದ್ದ, ಒಡವೆಯನ್ನ ಕದ್ದಿದ್ದ. ಅಂದ್ರೆ ನಿರಂತರವಾಗಿ ಒಂದು ವರ್ಷದಿಂದ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಚಿನ್ನವನ್ನ ಕದೀತಾ ಇದ್ದ. ಏನೋ ಚಿನ್ನದ ಬಿಸ್ಕೆಟನ್ನ ಕದಿಯುವಂತ ಹೊತ್ನಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾನೆ ಈ ಕಳ್ಳ. ಈತ ಟಿಟಿಡಿಯ ಹೊರಗುತ್ತಿಗೆಯ ನೌಕರ ಆಗಿದ್ದ ಪೆಂಚಲಯ್ಯ. ಈತ ತಿಮ್ಮಪ್ಪನ ಸನ್ನಿಧಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಇನ್ನು ಕಳ್ಳತನ ಮಾಡುವಂತ ಹೊತ್ನಲ್ಲಿ ಈತ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡು ಪೊಲೀಸರ ಅತಿಥಿಯಾಗಿದ್ದಾನೆ. ಅಂದ್ರೆ ಅರ್ಧ ಕೆಜಿಗೂ ಹೆಚ್ಚು ಬಂಗಾರ, ಅಂದ್ರೆ ಒಟ್ಟಾರೆಯಾಗಿ ನೋಡೋದಾದ್ರೆ ಆರ್ನೂರ ಐವತ್ತು ಗ್ರಾಂ ಚಿನ್ನವನ್ನ ಕದ್ದಿದ್ದ. ಆ ಚಿನ್ನದ ಬಿಸ್ಕೆಟ್ ಇದೆ, ಒಡವೆ ಇದೆ, ಎಲ್ಲವನ್ನ ಸ್ವಲ್ಪ ಸ್ವಲ್ಪವಾಗಿನೇ ಕಳ್ಳತನ ಮಾಡ್ತಿದ್ದ. ಇನ್ನು ಚಿನ್ನದ ಬಿಸ್ಕೆಟ್ನ ಕದಿಯುವಂತ ಹೊತ್ತಲ್ಲೇ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾನೆ. ಜನವರಿ ಹನ್ನೆರಡರಂದು ಅರೆಸ್ಟ್ ಮಾಡಿದ್ರು ಪೊಲೀಸರು. ಅದಾದ ಮೇಲೆ ಪೊಲೀಸರು ಆತ ಕದ್ದಿರುವಂತಹ ಬಂಗಾರವನ್ನ ವಶಪಡಿಸಿಕೊಂಡಿದ್ದಾರೆ.